Shakti Astra Newsಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರತಿಷ್ಠಿತ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ 49ನೇ ವಾರ್ಷಿಕ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭವು ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಎಚ್.ಡಿ. ಪ್ರಭಾಕರ್ ಶಾಸ್ತ್ರಿ, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ನಾಡೋಜ ಮಹೇಶ್ ಜೋಶಿ, ಖ್ಯಾತ ನಿರ್ದೇಶಕರಾದ ಎಸ್ ನಾರಾಯಣ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರಿಗೆ 2024ನೇ ಸಾಲಿನ ಆರ್ಯಭಟ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿನ ಗಣನೀಯ ಸೇವೆಯನ್ನು ಗುರುತಿಸಿ ಮಿತ್ರಂಪಾಡಿ ಜೈರಾಮ್ ರೈರವರಿಗೆ 2024ನೇ ಸಾಲಿನ ಪ್ರತಿಷ್ಠಿತ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ನಾನು ಮಿತ್ರಂಪಾಡಿ ಜಯರಾಮ್ ರೈ ಅಂತೇಳಿ. ನಾನು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ ನನ್ನಿಂದ ಆಗುವಷ್ಟು ಸೇವೆ ಕಳೆದ 25 ವರ್ಷದಿಂದ ಮಾಡ್ತಾ ಇದ್ದೇನೆ. ಹಾಗೆ ಬಹಳಷ್ಟು ಜನ ಗುರುತಿಸ್ತಾ ಇದ್ದಾರೆ. ನಾವು ಯಾವುದೇ ಒಂದು ನಿಸ್ವಾರ್ಥ ಸೇವೆ ಮಾಡಿದಾಗ ಸಮಾಜ ಅದನ್ನು ತನ್ನಾಗಿ ಗುರುತಿಸ್ತದೆ. ಯಾವುದೇ ನಾವು ಕೆಲಸ ಯಾವುದೇ ಪ್ರಶಸ್ತಿಗಾಗಿ ಮಾಡಿದರೆ ಅದಕ್ಕೆ ದೇವರ ಅನುಗ್ರಹ ಇರೋದಿಲ್ಲ. ನಾವು ನಿಸ್ವಾರ್ಥ ಸೇವೆ ಮಾಡ್ತಾ ಇರುವಾಗ ದೇವರ ಅನುಗ್ರಹವೂ ಇರುತ್ತೆ, ಸಮಾಜದ ಅದಕ್ಕೆ ಒಂದು ಪೂರೈಕೆಯೂ ಇರುತ್ತೆ. ಬಹಳಷ್ಟು ಅದಕ್ಕೆ ಸನ್ಮಾನ ಪುರಸ್ಕಾರ ತನ್ನಾಗೇ ಬರುತ್ತೆ. ಇವತ್ತು ಈ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಹಳಷ್ಟು ಒಂದು ಒಳ್ಳೆಯ ಪ್ರಶಸ್ತಿ ಅದು. ಯಾಕೆಂದರೆ ದೇಶ ವಿದೇಶದ ಯಾವ ಮೂಲೆಯಲ್ಲಿದ್ದರೂ ಒಂದು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಯಾವುದೇ ಒಂದು ನಿಸ್ವಾರ್ಥ ಸೇವೆ ಮಾಡಿದವರನ್ನು ಗುರುತಿಸುವಂಥ ಇದೊಂದು ದೊಡ್ಡ ಸಂಸ್ಥೆಯಾಗಿದೆ. ಕಳೆದ 49 ವರ್ಷಗಳಿಂದ ಬಹಳಷ್ಟು ಸೇವೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇದು ಯಾವುದೇ ಒಂದು ಪ್ರಶಸ್ತಿ ಬಂದಾಗ ಅದು ಇನ್ನೊಬ್ಬರಿಗೆ ಅದು ಪ್ರೇರಣೆ ಆಗುತ್ತೆ. ಯಾವುದೇ ಒಂದು ಸೇವೆ ಮಾಡಿದಾಗ ಪ್ರೇರಣೆ ಆಗುತ್ತೆ. ಅಂಥ ಸೇವೆ ಇನ್ನಷ್ಟು ಆಗಲಿ ಎಂಬ ಆ ಉದ್ದೇಶದಿಂದ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಬಹಳಷ್ಟು ಸಂತೋಷವಾಗ್ತಾಯಿದೆ. ನಾನು ಈ ಪ್ರಶಸ್ತಿಗಾಗಿ ಅಬುಧಾಬಿಯಿಂದ ಇವತ್ತು ಬೆಳಗ್ಗೆ ಬಂದೆ. ಯಾಕೆಂದರೆ ಅವರು ಪ್ರಶಸ್ತಿ ನೀಡುತ್ತಿರೋದು ನಮ್ಮ ಈ ಸೇವೆಗಾಗಿ. ಅದನ್ನು ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಗೌರವಿಸಬೇಕಾಗಿದ್ದು ಅದು ನಮ್ಮ ಕರ್ತವ್ಯ. ನಾವು ಎಷ್ಟೇ ದೂರವಿದ್ದರೂ ನಮ್ಮನ್ನು ಗುರುತಿಸಿದಾಗ ನಾವು ಅದಕ್ಕೆ ಸ್ಪಂದಿಸಬೇಕಾಗಿದ್ದು ಅದು ನಮ್ಮ ಕರ್ತವ್ಯ. ಆದ್ದರಿಂದ ನಾನು ಕೇವಲ ಒಂದು ದಿವಸಕ್ಕಾಗಿದ್ದ ಈ ಪ್ರಶಸ್ತಿಗಾಗಿ ಅಬುಧಾಬಿಯಿಂದ ಬಂದೆ. ಹಾಗೆಯೇ ಇವಾಗ ಅಬುಧಾಬಿಯಲ್ಲಿ ನನಗೆ ಒಂದು ದೇವರ ಅನುಗ್ರಹ, ಗುರು ಹಿರಿಯರ ಆಶೀರ್ವಾದವನ್ನು ಬಹಳಷ್ಟು ಒಂದು ಒಳ್ಳೆಯ ಉದ್ದೇಶ, ಒಂದು ಪೊಸಿಷನ್ ಸಿಕ್ಕಿದೆ. ಅಂದರೆ ವಿಶ್ವದಲ್ಲೇ ಅತೀ ದೊಡ್ಡ ಅನಿವಾಸಿ ಭಾರತೀಯ ಸಂಸ್ಥೆ ಇದೆ, ಇಂಡಿಯಾ ಸೋಷಿಯಲ್ ಕಲ್ಚರಲ್ ಸೆಂಟರ್, ಅದರಲ್ಲಿ ಈ ಸಲ ಅಧ್ಯಕ್ಷನಾಗಿ ಚುನಾಯಿತನಾಗಿದ್ದೇನೆ. ನನ್ನ ಅಲ್ಲಿ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಬಹಳಷ್ಟು ಸೇವೆಗಳು ನಡೀತಾ ಇರುತ್ತೆ. ಸಾಂಸ್ಕೃತಿಕ, ನಮ್ಮ ದೇಶದ ಈ ಸಂಸ್ಕೃತಿ, ಕಲೆ, ಸಂಸ್ಕೃತಿಯನ್ನು ವಿದೇಶಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಅದನ್ನು ಬಿಂಬಿಸುವಂಥ ಆ ಕಾರ್ಯ ಅಲ್ಲಿ ನಡೀತಾ ಇದೆ. ಅದರಲ್ಲಿ ಅಧ್ಯಕ್ಷನಾಗುವುದು ಅದು ನನ್ನ ಬಹುಶಃ ನನ್ನ ಜನ್ಮದಾತರ ಹಾಗೂ ಸಮಾಜದ ಬಂಧು ಬಾಂಧವರ ಎಲ್ಲ ಪುಣ್ಯ ಕಾರ್ಯದ ಪ್ರತಿಫಲ ಅಂತ ಅಂದ್ಕೊಂಡು ಆ ಒಂದು ಸೇವೆಯನ್ನು ಇವಾಗ ಪ್ರಾರಂಭ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಊರಲ್ಲೂ ಹಾಗೆ ಕಳೆದ 25 ವರ್ಷದಿಂದ ನನ್ನಿಂದ ಆಗುವಷ್ಟು ಯಾವುದೇ ಒಂದು ಸಮಾಜ ಸೇವೆ ಆಗಲಿ ಅದರಲ್ಲಿ ಮಾಡ್ತಾಯಿದ್ದೆ. ಅದಕ್ಕಾಗಿ ಒಂದು 2 ವರ್ಷದ ಹಿಂದೆ ಕರ್ನಾಟಕ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂತು. ಹಾಗೆಯೇ ಬೇರೆ ಬೇರೆ ಪ್ರಶಸ್ತಿಗಳು ಬರ್ತಾ ಇದೆ. ಹಾಗೆ ಪ್ರಶಸ್ತಿಗಾಗಿ ಅಂತಲ್ಲ, ಯಾವುದೇ ನಾವು ಒಂದು ಸೇವೆ ಮಾಡಿದಾಗ ಅದಕ್ಕೆ ಮನ ತೃಪ್ತಿ ನಮಗೆ ಇರುತ್ತೆ. ಯಾಕೆಂದರೆ ನಾವು ಒಂದು ಇನ್ನೊಬ್ಬರಿಗೆ ಒಂದು ಸಹಕಾರ ಮಾಡಿದಾಗ, ಇನ್ನೊಬ್ಬರ ಒಂದು ಸೇವೆ ಮಾಡಿದಾಗ ಆ ಮನ ತೃಪ್ತಿ, ಒಂದು ಮನಸ್ಸು ನಮಗೆ ಅಷ್ಟೊಂದು ಸಂತೋಷವನ್ನು ನೀಡುತ್ತೆ, ಬೇರೆ ಯಾವುದರಲ್ಲೂ ಅಷ್ಟೊಂದು ಸಂತೋಷ ಸಿಗಲ್ಲ. ಹಾಗೆ ನಾನು ಪ್ರತಿಯೊಬ್ಬರಲ್ಲಿ ಕಳಕಳಿ ಏನಂದರೆ, ನಮ್ಮಿಂದ ಆಗುವಷ್ಟು ದೇಶ ಸೇವೆ, ಸಮಾಜ ಸೇವೆ ಮಾಡಿದರೆ ಅದು ಖಂಡಿತ ದೇವರ ಅನುಗ್ರಹ ಇರುತ್ತೆ. ಹಾಗೆ ಪ್ರತಿಯೊಬ್ಬರ ಅದಕ್ಕೆ ಆಶೆ, ಆಕಾಂಕ್ಷೆ, ಒಂದು ಪ್ರೀತಿ, ವಾತ್ಸಲ್ಯ ಇರುತ್ತೆ. ಅದೆಲ್ಲರೂ ಮಾಡೋಣ, ಎಲ್ಲರೂ ಸಮೃದ್ಧಿಯಿಂದ ಒಳ್ಳೆಯ ವಾತಾವರಣದ ಜೀವನ ಮಾಡೋಣ. ಜೈ ಕರ್ನಾಟಕ, ಜೈ ಹಿಂದ್.